ನೆಲ್ಲಿಕಾಯಿಯ ಲೇಹ. ನೆಲ್ಲಿಕಾಯಿಯಲ್ಲಿ vitamin E, vitamin C, vitamin A, iron ಹಾಗೂ ಕ್ಯಾಲ್ಸಿಯಂ ಇರೋದ್ರಿಂದ ನೆಲ್ಲಿಕಾಯಿಯಲ್ಲಿ ಯಾವುದೇ ರೆಸಿಪಿ ಮಾಡಿದರೂ ತುಂಬ ಅದ್ಭುತ ಆರೋಗ್ಯ ಪ್ರಯೋಜನಗಳಿವೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೆಲ್ಲಿಕಾಯಿಯ ಜಾಮ್, ನೆಲ್ಲಿಕಾಯಿಯ ಲೇಹವನ್ನು ಮಾಡೋಣ. ಇದು ಮಕ್ಕಳ ಆರೋಗ್ಯ, ದೊಡ್ಡರ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮೊದಲಿಗೆ 10 ನೆಲ್ಲಿಕಾಯಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ತುರಿದು ಪಕ್ಕದಲ್ಲಿಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ಬಿಸಿ ಆಗಿದೆ ನೋಡಿ. ಈ ದಪ್ಪ ತಳದ ಕಡಾಯಿ ತೊಗೊಳ್ಬೇಕಿದಕ್ಕೆ. ಈಗ ತುರಿದಿರುವ ನೆಲ್ಲಿಕಾಯಿಯನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಇದನ್ನು ಇವಾಗ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಒಂದು ರೌಂಡ್ ಫ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ನಾವು ಮಾಡುವ ಜಾಮ್ ಕರೆಕ್ಟಾಗಿ ಸಿಗುತ್ತೆ. ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು, ಕಂಪ್ಲೀಟಾಗಿ ಡ್ರೈ ಆಗಬೇಕು. ಈಗ 1 ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, 1 ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೀರಿನ ಅಂಶ ಸುಮಾರು ಡ್ರೈ ಆಗಿದೆ ಇವಾಗ. ಹಾಗೆ ಈ ಒಂದು ನೆಲ್ಲಿಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಡ್ರೈ ಆದ ತಕ್ಷಣ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಬೆಂದುಬಿಡುತ್ತೆ. ಈ ಸಮಯದಲ್ಲಿ ನಾವು ಎಷ್ಟು ನೆಲ್ಲಿಕಾಯಿ ತುರಿ ತೊಗೊಂಡಿದ್ವಿ ಅಷ್ಟೇ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಬೇಕಿದ್ರೆ ಕಡಿಮೆ ಹಾಕ್ಕೊಳ್ಬೋದು, ಯಾಕಂದರೆ ನೆಲ್ಲಿಕಾಯಿ ಸ್ವಲ್ಪ ಒಗ್ಗರು ಅಂಶ ಇರೋದ್ರಿಂದ ನಾನು ಕರೆಕ್ಟಾಗಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಸಕ್ಕರೆ ಎಲ್ಲ ನೀರು ಉಟ್ಕೊಳ್ಳುತ್ತೆ. ಈ ರೀತಿ ಈ ನೀರಿನ ಅಂಶ ಚೆನ್ನಾಗಿ ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಸೇಮ್ ಹಲ್ವಾ ಯಾವ ಥರ ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಒಂದೆಳೆ ಪಾಕ, ಸ್ವಲ್ಪ ದಾರ ಥರ ಪಾಕ ಬಂದರೆ ತಕ್ಷಣದಲ್ಲಿ ಸ್ಟೌವನ್ನು ಆಫ್ ಮಾಡಿಬಿಡಬೇಕು. ಆವಾಗ ಕರೆಕ್ಟಾಗಿ ಬಂದಿರುತ್ತೆ. ಇದೇ ರೀತಿ ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಜಾಸ್ತಿ ಪಾಕ ಬರಬಾರ್ದು. ಜಾಸ್ತಿ ಪಾಕ ಬಂದರೆ ಇದು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ದಾರ ಥರ ಪಾಕ ಬಂದರೆ ಸಾಕಾಗುತ್ತೆ. ನೋಡಿ, ಈಗ ಇನ್ನೊಂದು ಸ್ವಲ್ಪ ಈ ಸಕ್ಕರೆ ಅಂಶ, ನೀರಿನ ಅಂಶ ಪ್ರಮಾಣ ಇದೆ. ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಈಗ ನೋಡಿ, ಡ್ರೈ ಆಗಿದೆ ನೀರಿನ ಅಂಶ ಎಲ್ಲ, ಸ್ವಲ್ಪ ಪಾಕ ದಾರ ಥರ ಬರ್ತಾ ಇದೆ. ಈಗ ಕರೆಕ್ಟ್ ಹದದಲ್ಲಿ ರೆಡಿಯಾಗಿದೆ. ಸ್ವಲ್ಪ ಕೂಡ ನೀರಿನ ಅಂಶ ಕೂಡ ಸ್ವಲ್ಪ ಇಲ್ಲ, ಚೆನ್ನಾಗಿ ಬಂದಿದೆ. ಸೇಮ್ ಕ್ಯಾರೆಟ್ ಹಲ್ವ ಹೇಗೆ ಬರುತ್ತೋ ಅದೇ ರೀತಿಯಾಗಿ ಬಂದಿದೆ. ಈಗ ಒಂದು ಬೌಲಿಗೆ ಹಾಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ನೋಡೋಕ್ಕೆ ಕಾಣಿಸ್ತಾ ಇದೆ. ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದು ದೋಸೆಗೆ, ಚಪಾತಿಗೆ ಹಾಗೆ ಕೂಡ ತಿನ್ಬೋದು. ಮಕ್ಕಳಿಗೆ ಒಂದೊಂದೇ ಸ್ಪೂನ್ ಬೆಳಗ್ಗೆ ಟೈಮಲ್ಲಿ ಒಂದು ಸ್ಪೂನ್ ತಗೊಂಡು ಬಿಸಿ ನೀರು ಕುಡಿಯೋದ್ರಿಂದ ಒಂದು ಒಳ್ಳೆ ಕ್ಯಾಲ್ಸಿಯಂ ಸಿಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತುಂಬಾ ಒಳ್ಳೆಯದು ಇದು. ಹಾಗೆ ನೀವು ಬೆಲ್ಲ, ಸಕ್ಕರೆ ಬದಲು ಬೆಲ್ಲನೂ ಕೂಡ ಹಾಕಿ ಮಾಡ್ಕೊಳ್ಬೋದು ಸೇಮ್ ಮೆಜರ್ಮೆಂಟಲ್ಲಿ. ಅದು ಕೂಡ ತುಂಬ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ರುಚಿಕರವಾಗಿರುವ ನೆಲ್ಲಿಕಾಯಿಯಲ್ಲಿ ಲೇಹ ಅಥವಾ ಜಾಮ್ ಏನಾದರೂ ಹೆಸರನ್ನು ನೀವು ಕರಿಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೀಸನಲ್ಲಿ ನಿಮಗೆ ನೆಲ್ಲಿಕಾಯಿ ಜಾಸ್ತಿ ಸಿಕ್ತು ಅಂದರೆ ಈ ವಿಧಾನದಲ್ಲಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಾಕ್ಸಲ್ಲಿ ಹಾಕಿಟ್ಟರೆ ತಿಂಗಳಗಟ್ಟಲೆ ಕೆಡೋದಿಲ್ಲ ಇದು. ಮಕ್ಕಳ ಆರೋಗ್ಯಕ್ಕೆ ಹಾಗೆ ದೊಡ್ಡವರ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವತ್ತು ಮಾಡಿರುವ ಸಿಂಪಲ್ ವಿಧಾನ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.